ಬಿಎಸ್ ಯಡಿಯೂರಪ್ಪ ನಡಹಳ್ಳಿ ಭಾವಚಿತ್ರಕ್ಕೆ ಅಪಮಾನ ಖಂಡನೆ. ಜಾತಿ ಜಾತಿ ಮಧ್ಯೆ ಜಗಳ ಹೆಚ್ಚುವ ಕೆಲಸವನ್ನ ಮಾಡಬೇಡಿ, ನಡಹಳ್ಳಿ ಅಭಿಮಾನಿ ಬಳಗದಿಂದ ಎಚ್ಚರಿಕೆ. ರಾಜ್ಯ ಕಂಡಂತಹ ಉತ್ತಮ ಮುಖ್ಯಮಂತ್ರಿ, ಹುಟ್ಟು ಹೋರಾಟಗಾರ ಬಿಎಸ್ ಯಡಿಯೂರಪ್ಪನವರ ಭಾವಚಿತ್ರ ಮತ್ತು ನಮ್ಮ ಮತಕ್ಷೇತ್ರದ ಜನಸೇವಕ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿಯವರ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಭಾವಚಿತ್ರವನ್ನ ಹೋರಾಟದ ನೆಪದಲ್ಲಿ ಕಲ್ಲಲ್ಲಿ ಹಾಕಿ ತುಳಿಯುವುದು, ಬೆಂಕಿ ಹಚ್ಚುವುದು ಯಾವ ಸಂಸ್ಕೃತಿ? ಮಾತು ಎತ್ತಿದರೆ ನಾವು ಹಿಂದೂ ಎಲ್ಲ ಒಂದು ಎನ್ನುವರು ಹಿಂದೂ ನಾಯಕರ ಭಾವಚಿತ್ರಕ್ಕೆ ಅಗೌರವ ತೋರುವುದು ಹಿಂದೂ ಸಂಸ್ಕೃತಿಯಲ್ಲ. ಇದನ್ನ ನಡಹಳ್ಳಿ ಅಭಿಮಾನಿ ಬಳಗ ಉಗ್ರವಾಗಿ ಖಂಡಿಸುತ್ತದೆ ಎಂದು ಬಿಜೆಪಿ ಯುವ ಮುಖಂಡ ಸೋಮಶೇಖರ್ ಮೇಟಿ ಹೇಳಿದರು. ಅವರು ಮಂಗಳವಾರ ಬಿಜೆಪಿ ಕಚೇರಿಯಲ್ಲಿ ಎಸ್ ಪಾಟೀಲ್ ನಡಹಳ್ಳಿ ಅಭಿಮಾನಿ ಬಳಗ ಹಾಗೂ ರೆಡ್ಡಿ ಸಮಾಜದ ಮುಖಂಡರಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಯತ್ನಾಳರ ಉಚ್ಚಾಟನೆ ಹೋರಾಟದಲ್ಲಿ ಅನ್ಯ ಪಕ್ಷದವರನ್ನ ಕರೆಯಿಸಿ ಹೋರಾಟ ಮಾಡುವುದು ನೈತಿಕತೆಯಲ್ಲ. ನಮ್ಮ ನಾಯಕರ ಭಾವಚಿತ್ರಗಳಿಗೆ ಅಗೌರವ ತೋರುವುದನ್ನ ಇಲ್ಲಿಗೆ ಕೈಬಿಡಬೇಕು. ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚುವುದು ಹದ್ದು ಮೀರಿ ಹೋರಾಟ ಮಾಡಿ ನಮ್ಮ ನಾಯಕರ ಭಾವಚಿತ್ರಕ್ಕೆ ಅಪಮಾನ ಮಾಡಿದರೆ ನಮಗೂ ಫೋಟೋಗೆ ಚಪ್ಪಲಿ ಹಾರ ಹಾಕುವ ಶಕ್ತಿ ಇದೆ. ಎಸ್ ಪಾಟೀಲ್ ನಡಹಳ್ಳಿ ಅಭಿಮಾನಿಗಳು ತಾಲೂಕಿನ ಪ್ರತಿ ಮನೆ ಮನೆಯಲ್ಲಿ ಇದ್ದಾರೆ ಎಂದು ಎಚ್ಚರಿಕೆ ನೀಡಿದರು. ಮೊದಲು ಹಿಂದೂ ಸಂಸ್ಕೃತಿಯನ್ನ ಅರಿತು ಹೋರಾಟ ಮಾಡಿ. ಯತ್ನಾಳ್ ಅವರ ಉಚ್ಚಾಟನೆ ವಿಷಯವಾಗಿ ಕೇಂದ್ರ ನಾಯಕರನ್ನ ಭೇಟಿಯಾಗಿ, ಅದನ್ನ ಬಿಟ್ಟು ಇಲ್ಲಿ ಹೋರಾಟ ಮಾಡುವುದಲ್ಲ. ಎಸ್ ಪಾಟೀಲ್ ನಡಹಳ್ಳಿಯವರ ಸಮಾಜ ಸೇವೆ, ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನೀವೇ ಹೊಗಳಿದ್ದೀರಿ. ನಡಹಳ್ಳಿ ಅವರು ಪಕ್ಷಾತೀತ, ಜಾತ್ಯತೀತವಾಗಿ ಜನಸೇವೆಯನ್ನ ಮಾಡುತ್ತಾ ಬರುತ್ತಿದ್ದಾರೆ. ಹೀಗಾಗಿ ಗುರುವಾರ ಮುದ್ದೇಬಿಹಾಳ ಪಟ್ಟಣದಲ್ಲಿ ನಮ್ಮ ನಾಯಕರ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ ಮಾಡಲು ತೀರ್ಮಾನಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ನಡಹಳ್ಳಿ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಪಾಲ್ಗೊಳ್ಳಬೇಕು ಎಂದು ಕರೆ ನೀಡಿದರು.
ಕೂಡ ನೋಡಿದ್ದೀರಿ. ಈಗ ಯತ್ನಾಳ್ ಗೌಡರು ಉಚ್ಚಾಟನೆ ಮಾಡಿದಾಗ ಹೋರಾಟ ಮಾಡಕ್ಕೆ ನಾವು ಯಾರು ಬೇಡಂದಿಲ್ಲ. ಹೋರಾಟ ಮಾಡೋದು ನಿಮ್ಮ ಹಕ್ಕು, ಸಂವಿಧಾನದ ಹಕ್ಕು ಐತಿ, ಹೋರಾಟ ಮಾಡ್ರಿ. ಯಾವುದೇ ಒಬ್ಬ ವ್ಯಕ್ತಿಗೆ ಚಪ್ಪಲಿಯಲ್ಲಿ ನೀವು ತುಳಿತೀರಿ ಅಂತಂದ್ರೆ ನೀವು ಯಾವ ಮನಸ್ಥಿತಿಯಲ್ಲಿ ಇದ್ದೀರಿ ಅನ್ನೋದು ಮೊದಲು ತಿಳ್ಕೊಡ್ರಿ. ನಾ ಮೊನ್ನೆ ಕೂಡ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಕೂಡ ತಿಳಿಸಿದ್ದೀನಿ, ನೀವು ಹೋರಾಟ ಮಾಡ್ಬೇಕಾದ್ರ ನ್ಯಾಯೋಚಿತವಾಗಿ ಮಾಡ್ರಿ. ನೀವು ಹಿಂದೂ ಧರ್ಮದ ಪ್ರಕಾರ ಮಾಡ್ತೀನಿ ಹೋರಾಟ ಅಂತ ಹೇಳ್ತೀರಿ. ನಾವೆಲ್ಲ ಪಂಚಮಸಾಲಿ ಸಮಾಜದವರು, ಹಿಂದೂ ಧರ್ಮದವರು ಅಷ್ಟು ಒಂದೇ ಅಂತ ಹೇಳ್ತೀರಿ. ಎಲ್ಲಾ ಧರ್ಮದವ್ರು ನಾವೆಲ್ಲ ಒಂದಿದ್ದಾಗ ನಮ್ಮದೇ ಸಮಾಜದ, ನಮ್ಮದೇ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಒಬ್ಬ ವ್ಯಕ್ತಿಯ ಒಂದು ಫೋಟೋಗಳನ್ನು ನೀವು ಕಾಲ ಹಾಕಿ ತುಳಿತೀರಿ ಅಂದ್ರೆ ನೀವು ಯಾವ ಮನಸ್ಥಿತಿಯಲ್ಲಿದ್ದೀರಿ? ಒಂದನ್ನ ಅರ್ಥ ಮಾಡ್ಕೊಳಕ್ ಕಲೀರಿ. ಯಾಕಂದ್ರೆ ಇದು ಇಲ್ಲಿಗೆ ನಿಲ್ಲೋದಲ್ಲ. ನಡಹಳ್ಳಿಯವರ ಅಭಿಮಾನಿ ಬಳಗದಿಂದ ಇವತ್ತು ನಿಮ್ಗೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ನೀವು ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ದರೆ ನಿಮ್ಮ ಈ ಪರಿಣಾಮವನ್ನ ನೀವೇನ್ ಮಾಡಿದ್ರಿ ಇದ್ರ 10 ಪಟ್ಟರಷ್ಟು ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮಗ ಎಸ್ ಪಾಟೀಲ್ರು ಕೊಟ್ಟಾರ. ನಾವು ಆ ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ. ಅಭಿಮಾನಿಗಳ ಬಳಗ ಯಾರು ನಮ್ಗೆ ಎಸ್ ಪಾಟೀಲ್ರು ಹೇಳಬೇಕಾಗಿಲ್ಲ. ಇವತ್ತ ನಮ್ಮ ಸ್ವಂತ ಶಕ್ತಿಯಿಂದ ನಾವು ಹೋರಾಟ ಮಾಡಕ್ ರೆಡಿ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡ್ಬೇಕಾದ್ರ ನಿಮ್ಮ ಮೈ ಮೇಲೆ, ನಿಮ್ಮ ಕಾರ್ಯಕರ್ತರ ಮೈ ಮೇಲೆ ಒಂದು ಪ್ರಜ್ಞೆ ಇರಲಿ. ಯಾವ ವ್ಯಕ್ತಿಯ ಒಂದು ಫೋಟೋಗಳನ್ನು ಹಿಡಿದಿದ್ದೀರಿ? ಒಬ್ಬ ರಾಜ್ಯ ಕಂಡಂತ ಅತ್ಯಂತ ಶ್ರೇಷ್ಠ ಒಬ್ಬ ಮುಖ್ಯಮಂತ್ರಿ ಫೋಟೋನ ನೀವು ಕಾಲಾಕಿ ತುಳಿತೀರಿ, ನಿಮ್ಗೆ ನಾಚಿಕೆ ಆಗಲ್ಲ?
ನಿಮ್ಮದು ಒಂದು ಧರ್ಮ ಅದ, ನಮ್ಮ ಒಂದು ಹಿಂದೂ ಧರ್ಮದ ಪ್ರಕಾರ ಹೋಗ್ತೀನಿ ಅಂತ ಹೇಳ್ತೀರಿ. ಇದು ನಿಮ್ಮ ಧರ್ಮನ? ಒಂದು ಆದರ್ಶ ತತ್ವ ಸಿದ್ಧಾಂತಗಳಲ್ಲಿ ಮೇಲೆ ನಡಿಬೇಕಾದಂತ ಒಂದು ಬಿಜೆಪಿ ಪಕ್ಷದಲ್ಲ, ಒಂದು ಬಿಜೆಪಿ ಪಕ್ಷದ ತತ್ವ ಸಿದ್ಧಾಂತವನ್ನ ಬದಿಗಿಟ್ಟು ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಿ ಮತ್ತೆ ಯಾರ್ಯಾರು ತೆಗೆದುಕೊಂಡು ಹೋರಾಟ ಮಾಡ್ತಾ ಇದ್ದೀರಿ ಅನ್ನೋದು ಕೂಡ ಎಚ್ಚರಿಕೆ ಇಟ್ಕೊಳ್ಳಿ. ನೀವು ಬಿಜೆಪಿ ಪಕ್ಷದ ಜೊತೆಯಲ್ಲಿದ್ದವರಲ್ಲ, ಅನ್ಯ ಒಂದು ಕೋಮಿನ ಜೊತೆಯಲ್ಲಿದ್ದಾರ, ಅನ್ಯ ಒಂದು ವ್ಯಕ್ತಿಗಳ ಜೊತೆಯಲ್ಲಿದ್ದಾರ ತಗೊಂಡು ಹೋರಾಟ ಮಾಡ್ತಾ ಇದ್ದೀರಿ. ಅವರೆಲ್ಲ ಯಾವ ರೀತಿಯಿಂದ ಹೋರಾಟಗಳಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ ಕಣ್ಣಾರ ನೋಡ್ತಾ ಇದ್ದೀರಿ. ನೋಡಿ ಕೂಡ ಸುಮ್ಮನೆ ಕೂತ್ಕೋತೀರಂದ್ರ ನೀವು ಯಾವ ಧರ್ಮದಲ್ಲಿದ್ದೀರಿ? ನಿಮ್ಗೆ ನೈತಿಕತೆ ಐತಾ? ನಿಮಗೆ ಒಂದು ನೈತಿಕತೆ ಇತ್ತಂದ್ರೆ ಮೊದಲು ನೀವೇನ್ ಮಾಡ್ರಿ, ಹೋರಾಟ ಮಾಡುವ ರೀತಿಗಳನ್ನ ಚೇಂಜ್ ಮಾಡ್ಕೊರಿ. ತಾಲೂಕಿನಲ್ಲಿ ಅಭಿವೃದ್ಧಿಗೆ ನಿಮ್ಮ ಬಾಯಿಂದನೇ ಸಾಕಷ್ಟು ಸಲ ಹೇಳಿದ್ದೀರಿ. ತಾಲೂಕಿನಲ್ಲಿ ಎ ಎಸ್ ಪಾಟೀಲ್ ನಡಹಳ್ಳಿ ಅಭಿವೃದ್ಧಿ ಮಾಡಿದ್ದನ್ನು ನೋಡಿದ್ರೆ ನಮಗೆ ಕಣ್ಣು ತಿರುಗ್ತದಂತ. ಅಂತ ಒಬ್ಬ ಅಭಿವೃದ್ಧಿ ಮಾಡಿರ್ತಕ್ಕಂಥ ಹೋರಾಟಗಾರನ ನೀವು ಕಾಲಲ್ಲಿ ಹಾಕಿ ತುಳಿದಕ್ಕಂತ ಇದ್ದೀರಿ, ನೀವು ನೋಡ್ತಾ ಇದ್ದೀರಿ ಅಂದ್ರೆ ನಿಮ್ಗೆ ಏನ್ ಅನ್ಸ್ಬೇಕು? ನೀವೆಲ್ಲ ನಾಯಕರುಗಳು, ನಿಮ್ಮನ್ನು ನೋಡಿ ಬೆಳಿಬೇಕಾದಂತ ಮುಂದಿನ ಯುವ ನಾಯಕರುಗಳು ನಾವಿರ್ತೇವೆ. ಏನ್ ನಮ್ಗೆ ಏನ್ ಸಂದೇಶ ಕೊಟ್ಟು ಹೋಗ್ತಾ ಇದ್ದೀರಿ ನೀವು? ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ತಾ ಇದ್ದೀರಿ. ಈ ಕೆಲಸ ಇಲ್ಲೇ ನಿಂದಿರ್ಬೇಕು. ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಡಹಳ್ಳಿ ಅಭಿಮಾನಿಗಳ ಬಳಗದಿಂದ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಯಾರಾದರೂ ಎಲ್ಲಾದರೂ ನೀವು ಹದ್ದು ಮೀರಿ ಹೋರಾಟ ಮಾಡೋದು ಕಂಡು ಬಂದ್ರ ನಿಮ್ಮ 10 ಫಸ್ಟ್ ರೋಟು ನಡು ರೋಡ್ನ್ಯಾಗ ನಿಂದಿರಿಸಿ ನಾವು ಫೋಟೋಗೆ ಚಪ್ಪಲಿ ಹಾರ ಹಾಕೋ ಶಕ್ತಿ ನಮಗೂ ಅದು. ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ತಾ ಇದ್ದೀರಿ. ಈ ಕೆಲಸ ಇಲ್ಲೇ ನಿಂದಿರ್ಬೇಕು. ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಡಹಳ್ಳಿ ಅಭಿಮಾನಿಗಳ ಬಳಗದಿಂದ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಯಾರಾದರೂ ಎಲ್ಲಾದರೂ ನೀವು ಹದ್ದು ಮೀರಿ ಹೋರಾಟ ಮಾಡೋದು ಕಂಡು ಬಂದ್ರ ನಿಮ್ಮ 10 ಫಸ್ಟ್ ರೋಟು ನಡು ರೋಡ್ನ್ಯಾಗ ನಿಂದಿರಿಸಿ ನಾವು ಫೋಟೋಗೆ ಚಪ್ಪಲಿ ಹಾರ ಹಾಕೋ ಶಕ್ತಿ ನಮಗೂ ಅದು. ಇದನ್ನ ನೀವು ಮರೆಯಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ದಯವಿಟ್ಟು ನೀವು ಎಲ್ಲರೂ ನಮ್ಮವರೇ ಅದೀರಿ, ನಮ್ಮವ್ರನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಕಲೀರಿ. ಒಬ್ಬ ಹಿಂದೂ ಧರ್ಮದ ಸಂಸ್ಕೃತಿ ಹೆಂಗದ ಅಂತ ಅದ್ರ ಪ್ರಕಾರ ಬಾಳೆ ಮಾಡ್ಕೊಂಡು ತಿನ್ನೋದು ಕಲೀರಿ. ಅದನ್ನ ಬಿಟ್ಟು ನೀವೇನಾದರೂ ಇದನ್ನ ದಾರಿ ತಪ್ಪಿ ಹೋರಾಟಗಳನ್ನು ಮಾಡ್ತಾ ಹೋದ್ರೆ ನಿಮ್ಮ ಮುಂದಿನ ಜೀವನದಲ್ಲಿ ಇದನ್ನ ಪ್ರತಿಯೊಂದನ್ನ ಎದುರಿಸಬೇಕಾಗುತ್ತದ. ಪ್ರತಿಯೊಂದನ್ನ ಎದುರಿಸೋದು ಅಷ್ಟೇ ಅಲ್ಲದೆ ಹೇಳ್ತಾ ಇದ್ದೀನಿ, ಎ ಎಸ್ ಪಾಟೀಲ್ ಅಭಿಮಾನಿ ಬಳಗ ಪ್ರತಿ ತಾಲೂಕು, ಪ್ರತಿ ಹಳ್ಳಿ, ಪ್ರತಿ ಮನೆಯಲ್ಲಿ ಕೂಡ ಅದ. ಅದನ್ನ ನೀವು ಮರಿಬಾರ್ದು. ಯಾಕಂದ್ರ ಅವರಿಂದ ಸಾವಿರಾರು ಜನರಿಗೆ ಸಹಾಯ ಮಾಡ್ತಕ್ಕಂಥ ಶಕ್ತಿ ಅವ್ರಿಗೆ ಅದ. ನೀವು ಎಷ್ಟು ಜನಕ್ಕೆ ಸಹಾಯ ಸಹಕಾರ ಮಾಡಿದ್ದೀರಿ, ಎಷ್ಟು ಜನಕ್ಕೆ ಏನೇನು ಮಾಡಿದ್ದೀರಿ, ನೀವು ಪುಣ್ಯಗಳೇನದೋ ಪಾಪಗಳೇನದೋ ನೋಡ್ಕೊಡ್ರಿ ಮೊದಲು. ಆಮೇಲೆ ಒಬ್ಬ ವ್ಯಕ್ತಿಯ ಹಿಂದೂ ಧರ್ಮದ ಒಬ್ಬ ಅತ್ಯುನ್ನತ ನಾಯಕ ಇವತ್ತು ಯಡಿಯೂರಪ್ಪ ಅಂತವರ ಫೋಟೋಗಳನ್ನು ನೀವು ಕಾಲಾಗಿ ತುಳಿತೀರಿ. ನಿಮ್ಮ ಹೋರಾಟ ಪ್ರತಿಭಟನೆ ಮಾಡ್ರಿ, ಅಮಿತ್ ಶಾ ಹತ್ರ ಹೋಗ್ರಿ, JP Nadda ಅವ್ರ ಹತ್ರ ಹೋಗ್ರಿ, ಮೋದಿ ಅವ್ರ ಹತ್ರ ಹೋಗ್ರಿ. ಒಬ್ಬ ಇಲ್ಲಿ ಸಾಮಾನ್ಯ ಕಾರ್ಯಕರ್ತರ ಜೊತೆಯಲ್ಲಿ ಇಲ್ಲಿ ಕುಂತು ಹೋರಾಟ ಮಾಡಿದ್ರೆ ನಿಮ್ಮದು ಆಗತ್ತಾ? ನೀವು ಅನ್ಕೊಂಡಿರ್ತಕ್ಕಂಥ ಹೋರಾಟಗಳನ್ನ ಸಹಿಸಿಕೊಳ್ತಕ್ಕಂಥ ಶಕ್ತಿ ನಮ್ಮಲ್ಲಿಲ್ಲ. ನೀವು ಮಾಡಿರ್ತಕ್ಕಂಥ ಪ್ರತಿ ಹೋರಾಟಕ್ಕ ಪ್ರತಿಯಾಗಿ ನಾವು ಕೂಡ ಹೋರಾಟ ಮಾಡ್ತೇವೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ನೀವೇನಾದ್ರೂ ಇದು ನಿಲ್ಲಿಸದೆ ಹೋದಲ್ಲಿ ಇದರ ಕೆಟ್ಟ ಪರಿಣಾಮವನ್ನು ನೀವು ಎದುರಿಸಬೇಕಾಗ್ತಂತ ಈ ಮೂಲಕ ನಾನು ನಿಮ್ಗೆ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀನಿ. ಈಗಲೇ ಹೇಳ್ತಾ ಇದ್ದೀನಿ, ನಮ್ಮ ಅಭಿಮಾನಿ ಬಳಗದಿಂದ ಗುರುವಾರ ದಿನ ನಾವು ಹಾಲಿನ ಅಭಿಷೇಕ ಮಾಡ್ತಾ ಇದ್ದೀವಿ. ಹಾಲಿನ ಅಭಿಷೇಕ ನಮ್ಮ ನಾಯಕರಿಗೆ ನೀವೇನು ಅವಮಾನ ಮಾಡ್ರಿ, ಅದ್ರ 10 ಪಟ್ಟು ನಾವು ಗೌರವ ಕೊಡೋದು ನಮಗೆ ಗೊತ್ತೈತಿ, ತಾಲೂಕಿನ ಜನತೆ ಗೊತ್ತೈತಿ. ಅದನ್ನ ನಾವು ನಿಮ್ಮಿಂದ ಕೇಳಿ ಕಲಿಬೇಕಾಗಿಲ್ಲ. ಯಾರೋ ಒಂದಿಬ್ಬರು ವ್ಯಕ್ತಿಗಳು ಬಂದು ಎಲ್ಲಿಂದನ ಬಂದು ಅಲ್ಲ ರೀ, ತಾಲೂಕಿನಾಗ ಇರೋರೇ ಸಾಕಷ್ಟು ಜನ ಇದ್ದಾರೆ. ಕೇಳ್ರಿ, ಯಾವ್ಯಾವ ಸಮಾಜದಲ್ಲಿ ನಾವು ಎಷ್ಟು ಎಂಥ ಪಂಚಮಸಾಲಿ ಸಮಾಜದ ಜೊತೆ ನಾವು ಇವತ್ತಿನವ್ರಿಗೆ ಹೆಂಗಿದ್ದೇವೆ ಅನ್ನೋದು ಕೇಳ್ಕೊಡ್ರಿ. ನಡಹಳ್ಳಿ ಸಾಹೇಬರು ಎಷ್ಟು ಒಂದು ಅವಿನಾವ ಬಾಂಧವ್ಯ ಅದ ಅವ್ರದ್ದು. ಆ ಬಾಂಧವ್ಯನ ಮರ್ತು ಬಿಡ್ರಿ, ಇಷ್ಟು ದಿನ ಇದ್ದಿದ್ದೆಲ್ಲ ಮರ್ತ್ರಿ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಡ್ರಿ, ನಮ್ಮ ಪಂಚಮಸಾಲಿ ಸಮಾಜಕ್ಕೆ ನಡಹಳ್ಳಿ ಸಾಹೇಬರಿಗೆ ಯಾವುದೇ ಅನ್ಯಾಯ ಮಾಡಿಲ್ಲ. ಇಲ್ಲಿವರೆಗೂ ನಡಹಳ್ಳಿ ಸಾಹೇಬರು ಏನ್ ಮಾಡಿದ್ರು ಕೂಡ ಅವ್ರು ಒಳ್ಳೇದನ್ನೇ ಮಾಡ್ಕೊತ ಬಂದಿದ್ದಾರೆ. ಅವರ ಹೆಸರಿನಲ್ಲಿ ನೀವೇನಾದ್ರೂ ಕೆಟ್ಟ ಕೆಲಸವನ್ನ, ಕೆಸರೆರಚು ಕೆಲಸಗಳನ್ನ ಮಾಡಿದ್ದೆ ಆದಲ್ಲಿ ಇದರ ಪರಿಣಾಮ ನೆಟ್ಟಿಗಿರಂಗಿಲ್ಲ ಅಂತಕ್ಕಂಥ.
ಬಿಜೆಪಿ ಪಕ್ಷದ ಹಿರಿಯ ಮುಖಂಡ ಬಸನಗೌಡ ಪಾಟೀಲ್ ಮಡಕೇಶ್ವರ್ ಮಾತನಾಡಿ, ನಾವು ಬಿಜೆಪಿ ಪಕ್ಷದವರು ಎಂದು ಹೇಳಿಕೊಳ್ಳಲು ನಾಚಿಕೆಯಾಗುವಂತೆ ಪಕ್ಷದ ನಾಯಕರ ಹೋರಾಟದ ಪರಿ ಮುಜುಗರವನ್ನ ಉಂಟು ಮಾಡಿದೆ. ಬಿಜೆಪಿ ಪಕ್ಷವನ್ನ ಯಡಿಯೂರಪ್ಪ, ಈಶ್ವರಪ್ಪ, ಅನಂತಕುಮಾರ್ ಅವರು ಸೈಕಲ್ ಮೇಲೆ ಬಂದು ಪಕ್ಷವನ್ನ ಕಟ್ಟಿದ್ದಾರೆ. ಅವರೊಂದಿಗೆ ಕ್ಷೇತ್ರದಲ್ಲಿ ಪಕ್ಷ ಕಟ್ಟುವ ಕಾರ್ಯದಲ್ಲಿ ಭಾಗವಹಿಸಿದ್ದೇವೆ. ಅಂತಹ ಪಕ್ಷದಲ್ಲಿ ಈಗ ಏನೆಲ್ಲ ನಡೆಯುತ್ತಿದೆ? ಅನ್ಯ ಪಕ್ಷದ ಕಾರ್ಯಕರ್ತರನ್ನ ಕರೆಯಿಸಿ ಬಿಜೆಪಿ ವಿರುದ್ಧ ಹೋರಾಟ ಮಾಡುತ್ತಾರೆ. ಒಂದೇ ಜಾತಿ ಒಂದೇ ಧರ್ಮದಿಂದ ರಾಜಕೀಯ ನಾಯಕರಾಗಲು, ಎಂಎಲ್ಎ ಆಗಲು ಸಾಧ್ಯವಿಲ್ಲ. ಹೋರಾಟದ ಮೂಲಕ ಹೊಡೆದಾಡುವುದನ್ನ ಕೈಬಿಡಬೇಕು. ಬಸನಗೌಡ ಪಾಟೀಲ್ ಯತ್ನಾಳರನ್ನ ಪಕ್ಷದಿಂದ ಉಚ್ಚಾಟಿಸಿ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡುವುದು ಹೊಸದೇನೂ ಅಲ್ಲ. ಯತ್ನಾಳರು ನಮ್ಮ ನಾಯಕರು, ಸಿಎಂ ಆಗುವ ಅರ್ಹತೆಯನ್ನ ಹೊಂದಿದವರು. ಆ ಸ್ಥಾನವನ್ನ ಅವರು ಮಾತನಾಡಿ ತಪ್ಪಿಸಿಕೊಂಡಿದ್ದಾರೆ. ಈ ಬಗ್ಗೆ ಆತ್ಮಾವಲೋಕನವಾಗಲಿ. ಕಾಂಗ್ರೆಸ್ ಪಕ್ಷ ಒಳಜಗಳ ಹಚ್ಚಿ ಬೆನ್ನೆ ತಿನ್ನುತ್ತಿದೆ. ನಮ್ಮವರೇ ನಮ್ಮ ಪಕ್ಷವನ್ನ 5 ವರ್ಷ ಅಧಿಕಾರ ನಡೆಸದಂತೆ ಕಾಲೆಳೆಯುತ್ತಿದ್ದಾರೆ. ಯಾರಿಗೆ ಬಿಜೆಪಿ ಪಕ್ಷ ಕಟ್ಟಲು ಆಗುವುದಿಲ್ಲವೋ ಅಂತವರು ಪಕ್ಷದಿಂದ ಹೊರಹೋಗಲಿ, ಎಲ್ಲರನ್ನ ಒಗ್ಗೂಡಿಸಿ ಹೊಸ ನಾಯಕರು ಬರುತ್ತಾರೆ ಎಂದು ಬೇಸರವನ್ನು ವ್ಯಕ್ತಪಡಿಸಿದರು.
ಅವರು ಹೊರಗೆ ಹಾಕಿದ್ದು ನಮಗೆ ಸ್ವಲ್ಪ ದುಃಖ ಆಗ್ಯದ. ಬಹುಕಾಲ ನಾವು ಸುಮಾರು 30 ವರ್ಷದಿಂದ ನಾವು BJP ಕಟ್ಟಿ ತನು ಮನ ಧನದಿಂದ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದವ್ರು ನಾವು. ಇವತ್ತು ಏನಾಗ್ಯದಪ್ಪ ಅಂತಂದ್ರೆ ನಾವು ಭಾರತೀಯ ಜನತಾ ಪಕ್ಷದವರು ಅನ್ನಕ್ಕೆ ನಮ್ಗೆ ಸ್ವಲ್ಪ ಹೇಸಿಗೆ ಅನ್ಸಾಕತ್ತದ. ಯಾಕಪ್ಪ ಅಂತಂದ್ರೆ ನಾಯಕರುಗಳ ಓಡಾಡಿ ಹುಚ್ಚಿ ಇವತ್ತಿನಾಗ ನಾವೇನು ಮಾಡಬೇಕು? ಅದಕ್ಕೆ ನಾವು ಈ ಮಾಧ್ಯಮದ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಹಿರಿಯರಿಗೆ ನಮ್ಮ ಕೈಲಿ ಹೇಳಿಸ್ಕೋಬಾರ್ದು ಅವರು. ಇವತ್ತು ಅವ್ರು ಎಲ್ಲಿದ್ರು ಅವ್ರಿಗೆ ಲಕ್ ಚಲೋ ಇತ್ತು, ಏನೇನೋ ಆಗಿ ಹೋಗ್ಯಾರ. ನಮ್ಗೆ ಲಕ್ ಇಲ್ಲ, ನಾವು ಇಲ್ಲ ಊರಾಗ ಗಳೆ ಹೊಡ್ಕೊಂಡು ಕುಂತೀವಿ. ಆದ್ರೆ ಈ ಮಾಧ್ಯಮದ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಸ್ಟೇಟ್ ಲೀಡರ್ಸ್ ಹೇಳ್ತೀನಿ, ರಾಜ್ಯ ನಾಯಕರಿಗೆ ಹೇಳ್ತೀನಿ, ನ್ಯಾಷನಲ್ ನಾಯಕರಿಗೆ ಹೇಳ್ತೀನಿ. ಇವತ್ತು ಯಾರೂ ಇರಲಿಲ್ಲ ಅವಾಗ. ಯಡಿಯೂರಪ್ಪರು, ಈಶ್ವರಪ್ಪರು, ಅನಂತಕುಮಾರ್ ಅವರು ಕಟ್ಟಿ ಸೈಕಲ್ ಮ್ಯಾಗ ಬಂದು ಚುರುಮುರಿ ತಿಂದು ಇದೆಲ್ಲ ಮುದ್ದೆದಲ್ಲಿ ತಿರುಗಾಡಿ ಹೋಗಿದ್ದು ನಮಗೆ ಗೊತ್ತದ. ನಾವು ಅವ್ರ ತಿರುಗಾಡೀವಿ. ಆದ್ರೆ ನಾವು ಇವತ್ತು ಕಾರ್ಯಕರ್ತರು ಏನು ಬಂದೀವಲ್ಲ, ಅವ್ರು ಬೇರೆ ಪಕ್ಷದಿಂದ ಬಂದವರು, ಈಗ ಹಂಗೆ ಹಂಗೆ ಮೋಟಿವೇಟ್ ಹಂಗೆ ಲೀಡರ್ಗಳು ಅನಿಸ್ಕೊಂಡವರು ಮಾಡಕತ್ತಿರೋ ಗೊತ್ತಿಲ್ಲ. ಆದ್ರೆ ದಯಮಾಡಿ ಹೇಳ್ತೀನಿ, ಇದು ಒಂದು ಜಾತಿಯಿಂದ ಒಂದು ಧರ್ಮದಿಂದ ಯಾರು MLA ಆಗಕ್ಕೆ ಸಾಧ್ಯ ಇಲ್ಲ. ಅದು ಮುದ್ದೇಬಿಹಾಳ ಕ್ಷೇತ್ರ. ಯಾರು ನಾಯಕರು ಅನಿಸ್ಕೊಂಡವರು ಮೊದಲು ನಾವು ನಿಯತ್ತಾಗಿ ಸ್ವಾಭಿಮಾನದಿಂದ ನಡೆದು ಎಲ್ಲ ಜನಾಂಗವನ್ನು ಒಟ್ಟಿಗೆ ತೊಗೊಂಡದ ನಾಯಕ ಆಗ್ಲಕ್ಕೆ ಸಾಧ್ಯದ. ಇವತ್ತು ಯಾವನೋ ತುಚ್ಛೀಕರಣ ಮಾಡಿ ಅವ ನಮ್ಮವ ಇವ ನಮ್ಮವ, ಅಣ್ಣ ಬಸವಣ್ಣ 12ನೇ ಶತಮಾನದಾಗ ಹೇಳ್ದ, ಇವನಾರವ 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 ಅಂತೇಳಿ. ಆದ್ರೆ ಇವತ್ತು ನಾವೇನು ಮಾಡಾಕತ್ತೀವಿ? ಅವ ಬದ ಒಡೆದಾಳುವಂಥ ನೀತಿ ನಾವು ಬಿಡಬೇಕಾಗ್ಯದ. ಇವತ್ತು ಯತ್ನಾಳಗೌಡರು ಹೊರಗೆ ಹೋಗೋದು ಒಳಗೆ ಬರೋದು ಏನು ಹೊಸದಲ್ಲ. ನಾವು ಯಾರು ಕಾರ್ಯಕರ್ತರು ಏನಾದ್ರು ಇದ್ರ ಬಗ್ಗೆ ಏನು ಹೋಗಿ ಮಾತಾಡೋದಲ್ಲ. ಸುಮ್ಮನೆ ಕೂಡಿದಾಗ ನಾವು ಕರ್ಕೊಂಡು ಕರ್ಕೊಂಡು ಬರ್ತೀವಿ. ಎಲ್ಲರಿಗೂ ಗೊತ್ತಿದ್ದ ವಿಷಯ ಅಂದ್ರೆ ನಿಮ್ಮ ಪತ್ರಕರ್ತರಿಗೆ ಗೊತ್ತದ, ಎಲ್ಲರಿಗೂ ಗೊತ್ತದ. ಯಾರು ಯಾರು ಹಳ್ಳಿಯಿಂದ ಯಾರು ತಾನೇ ಸ್ವಾಮಿ ಯಾರು ಬರಂಗಿಲ್ಲ. ಗಾಡಿ ಕಳಿಸಿದಾಗ, ರೊಕ್ಕ ಕೊಟ್ಟಾಗ, ದಾರು ಕೊಟ್ಟಾಗ ಬರ್ತಾರೆ. ಅದು ಗೊತ್ತದ ಅವ್ರಿಗೆ, ಗೊತ್ತು, ಎಲ್ಲರಿಗೂ ಗೊತ್ತದ. ಇವತ್ತು ಓಪನ್ ಆಗಿ ತೊಳಿತೀನಿ ನಾನು. ಯತ್ನಾಳಗೌಡ್ರಕ್ಕಿಂತ ನಾನು ಹೊಲಸು ಮಾತಾಡ್ತೀನಿ, ಮಾತಾಡ್ತೀನಿ, ಮಾತಾಡ್ತೀನಿ. ಅವ ನಮ್ಮ ಹಿರಿಯವ, ನಮ್ಮ ನಾಯಕ, ಹಿಂದೂ ಹಿರಿಯ ತನ್ಸ್ಕೊಂಡವ. ಇನ್ನಾದರೂ ಸ್ವಲ್ಪ ಒಳ್ಳೆ ರೀತಿಯಿಂದ ಹೋದ್ರೆ ಅವ್ರು ಯಾರೋ ಮುಖ್ಯಮಂತ್ರಿ ಸೀಟ್ ಕಳ್ಕೊಂಡ್ರೆ ಅವ್ರು ಹಿಂಗೆ ಮಾತಾಡೋ ಸಂಬಂಧ ನಾವೊಂದು ಹೇಳಿ ನನ್ನ ಅನುಭವ ಪ್ರಕಾರ. ಅದಕ್ಕೆ ದಯಮಾಡಿ ಹೇಳ್ತೀನಿ, ಪಕ್ಷದಲ್ಲಿ ಗೊಂದಲ ಬೇಡ, ಯಾವ ಜಾತಿ ಧರ್ಮ ಜಗಳ ಬೇಡ. ಇವತ್ತು ಎಲ್ಲರೂ ಕೂಡಿ ಇನ್ನೂ ಏನಾದ್ರು ಆತ್ಮಾವಲೋಕನ ಮಾಡ್ಕೊಡ್ರಿ. ಇದು ಸುಳ್ಳಿತ್ತಂದ್ರೆ. ಇವತ್ತು ನಮ್ಮದು ಕಾಂಗ್ರೆಸ್ನವ್ರು ಒಳಗೆ ಬಿಜೆಪಿ ಜಗಳ ಹಚ್ಚಿ ಅವ್ರು ಕುರ್ಚಿ ಮೇಲೆ ಕೂತ್ಕೊಂಡು ಬೆಳೆ ತಿರ್ಗೋದು ಹೊಂಟಾರ. ನಮ್ಮ ಬಿಜೆಪಿ ಒಟ್ಟು ಎಂದೂ 5 ವರ್ಷ ರಾಜಕೀಯ ಮಾಡಕ್ಕೆ ನಮ್ಮ ಪಕ್ಷದವ್ರು ನಾವು ಬಿಡಲ್ರು. ಇವತ್ತು ನಮ್ಮ ನಮ್ಮಲ್ಲಿ ಒಬ್ಬರೊಬ್ಬರು ಕಾಲು ಜಗ್ಗುದು ಪುಟ್ಟನ ಕಪ್ಪುಗಳಾದಂಗೆ ಆಗ್ಯಾರ ಇವರು ನಾಯಕರು. ಅದಕ್ಕೆ ನಾಯಕರು ಹೇಳ್ತೀನಿ, ನೀವು ಸರಿಯಾಗಿ ರಾಜಕಾರಣ ಮಾಡ್ತೀರ ಮಾಡ್ರಿ, ಇಲ್ಲಿಕ್ಕೆ ನಾವು ಹೊಲಕ್ಕೆ ಹೋಗ್ಬಿಟ್ರಿ ಮತ್ತೆ ಯಾರು ಯುವಕರು ಬಂದು ರಾಜಕಾರಣ ರಾಜ್ಯವನ್ನು ಮುಂದೆ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ.
ಬಿಜೆಪಿ ರೈತ ಮುಖಂಡ ಗುರುನಾಥ್ ಗೌಡ ಬಿರಾದಾರ್, ಯತ್ನಾಳ್ ಉಚ್ಚಾಟನೆ ಪ್ರತಿಭಟನೆ ಸರಿಯಾದ ರೀತಿಯಲ್ಲಿ ನಡೆಯುತ್ತಿಲ್ಲ. ಬಸನಗೌಡರ ಉಚ್ಚಾಟನೆ ಅದು ಕೇಂದ್ರ ವರಿಷ್ಠರ ತೀರ್ಮಾನ, ಅದಕ್ಕೆ ಎಸ್ ಪಾಟೀಲ್ ನಡಹಳ್ಳಿ ಅವರು ಬದ್ಧರಾಗಿರುವ ಕುರಿತು ಹೇಳಿಕೆಯನ್ನ ನೀಡಿದ್ದಾರೆ. ಯತ್ನಾಳರ ಅಭಿಮಾನಿ ಬಳಗ ತಾಲೂಕಿನಲ್ಲಿ ಮಾಡಿದ ಹೋರಾಟದಲ್ಲಿ ಬಿಜೆಪಿ ನಾಯಕರ ಭಾವಚಿತ್ರಕ್ಕೆ ಅಪಮಾನ ಮಾಡಿದ್ದು ಸರಿಯಾದ ಕ್ರಮವಲ್ಲ. ಅಗೌರವವನ್ನು ತೋರಿದ್ದು ನಮಗೆ ನೋವು ತಂದಿದೆ. ಎಸ್ ಪಾಟೀಲ್ ನಡಹಳ್ಳಿಯವರು ಮುದ್ದೇಬಿಹಾಳ ತಾಲೂಕಿನಲ್ಲಿ ಹಾಗೂ ದೇವರ ಹಿಪ್ಪರಿಗೆಯಲ್ಲಿ ಏನೆಲ್ಲ ಜನಸೇವೆ ಮಾಡಿದ್ದಾರೆ ಎಂದು ಮರೆಯಬಾರದು. ಅವರಿಗೆ ಅಪಮಾನ ಮಾಡುವುದನ್ನು ಸಹಿಸಲು ಆಗುವುದಿಲ್ಲ, ಅದನ್ನ ಖಂಡಿಸುತ್ತೇವೆ ಎಂದರು. ಸೋಮನಗೌಡ ಬಿರಾದರ್ ಕವಡಿಮಟ್ಟಿ ಮಾತನಾಡಿ, ನಮ್ಮ ಬಿಜೆಪಿ ರಾಜನಾಯಕರ ಭಾವಚಿತ್ರಗಳಿಗೆ ಅಪಮಾನ ಮಾಡಿ ಅಗೌರವವನ್ನು ತೋರಿ ಮರಳಿ ಬಿಜೆಪಿ ಪಕ್ಷಕ್ಕೆ ಯಾವ ಮುಖವನ್ನ ಇಟ್ಟುಕೊಂಡು ಬರುತ್ತಾರೆ ಎಂದು ಪ್ರಶ್ನೆ ಮಾಡಿದರು.
ರಾಜ್ಯ ಘಟಕ ರಾಷ್ಟ್ರೀಯ ನಾಯಕರಿಂದ ಇವನು ಉಚ್ಚಾಟನೆ, ಯತ್ನಾಳಗೌಡರು ಉಚ್ಚಾಟನೆ ಆಗಿಂದ ಆದಂಥ ಸಂದರ್ಭ, ಯತ್ನಾಳಗೌಡರು ಉಚ್ಚಾಟನೆ ಆಗಿಂದ ಪ್ರತಿಭಟನೆ ನಡೆದು, ಪ್ರತಿಭಟನೆ ನಡೆದಾಗ ಸಹಜವಾಗಿ ಅದು ಒಬ್ಬ ರಾಜ್ಯ ರೈತ ಮೋರ್ಚಾ ನಾಯಕರಾದ ಎಸ್ ಪಾಟೀಲ್ ನಡಹಳ್ಳಿಯವರು ಕೂಡ ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟರು. ತಾವೆಲ್ಲ ಮಾಧ್ಯಮದ ಮುಖಾಂತರ ತಮ್ಮ ಮಾಧ್ಯಮದಲ್ಲಿ ಬಂದವರು, ಅದನ್ನು ನಾವು ಕೂಡ ನೋಡಿದ್ದೀವಿ. ಕೆಲವೊಂದು ಇದರೊಳಗೆ ಬಂದವು. ಏನು ಕೊಟ್ಟರು ಅವರು ಸಲಹೆ? ಯತ್ನಾಳಗೌಡರು ಉಚ್ಚಾಟನೆ ಅದು ರಾಷ್ಟ್ರೀಯ ನಾಯಕರಿಂದ ಒಂದು ಉಚ್ಚಾಟನೆ ಆಯಿತು. ಉಚ್ಚಾಟನೆ ಆದ ಸಂದರ್ಭದಲ್ಲಿ ಎಸ್ ಪಾಟೀಲರು ಯಾವುದೇ ವಿಷಯವನ್ನು ಯತ್ನಾಳಗೌಡರಿಗೆ ಅಗೌರವವಾಗಿ ಅವರು ಮಾತಾಡಲಿಲ್ಲ. ನಾವು ಅದು ನೋಡಿದ್ವಿ. ಅವರು ಉಚ್ಚಾಟನೆ ಆಗಿದ್ದ ಸಂದರ್ಭ ಅದು ಹೈಕಮಾಂಡ್ ನಿರ್ಣಯ ತಗೊಂಡಾರ ಯತ್ನಾಳಗೌಡರು ಈ ರೀತಿ ಅಂತ ಅವ್ರು ಹೇಳಿದರು. ಕೆಲವೊಂದು ಯತ್ನಾಳಗೌಡರಿಗೆ ಗೌರವವಾಗಿ ಅವರು ನಮ್ಮ BJP ಮನೆಯೊಳಗಿದ್ದರು, ಅವರು ಒಬ್ಬರು ಹಿರಿಯರು, ಅವರು BJP ಪಕ್ಷದ ಒಂದು ನೇತಾರ ಹಿಡ್ಕೊಂಡು ಇಷ್ಟು ದಿನ ಕೆಲಸ ಮಾಡಿದರು. ಇವತ್ತು ಅವರು ಹೊರಗೆ ಹೋಗಿದ್ದು ನೋವಾಗ್ಯದ. ಈ ರೀತಿ ಮಾಡಿದಕ್ಕೆ ಅವರು ಹೈಕಮಾಂಡ್ ನಿರ್ಣಯ ತಗೊಂಡಿದ್ದ, ಅದಕ್ಕೆ ನಾವು ಬದ್ಧದೇವೆ ಅಂತ ಹೇಳಿಕೆ ಕೊಟ್ಟರು. ಅವರು ಅಭಿಮಾನಿ ವರ್ಗ ಅವರು ಅದನ್ನು ಉಚ್ಚಾಟನೆ ಸಂದರ್ಭ ಇಟ್ಕೊಂಡು ಅವರು ಹೋರಾಟ ಮಾಡಿದರು. ಎಲ್ಲಿ ತಾಳಿಕೋಟೆಯೊಳಗೆ ಕೆಲವೊಂದು ಮುದ್ದೊಳದಾಗ ಮಾಡಿದರು. ಆ ಹೋರಾಟ ಸಂದರ್ಭದಲ್ಲಿ ಇವತ್ತು ನಾವು ಹೋರಾಟ ಮಾಡೋದಕ್ಕೆ ನಾವು ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ. ಹೋರಾಟ ಮಾಡಬಾರ್ದಂತಲ್ಲ, ಹೋರಾಟ ಎಲ್ಲರಿಗೂ ಮಾಡೋದು ಅದು ಹಕ್ಕದು, ಎಲ್ಲರಿಗೂ ಹಕ್ಕದು ಹೋರಾಟ. ಒಬ್ಬ ಯಾವನೇ ನಾಯಕ ಅಲ್ಲಿ ಒಬ್ಬ ಏನೇ ವ್ಯಕ್ತಿತ್ವಕ್ಕೆ ಧಕ್ಕೆ ಬಂದಾಗ, ಏನೇ ಇರಲಿ ಸಮಾಜದ ಬಗ್ಗೆ ಇದು ಬಂದಾಗ ಹೋರಾಟ ಮಾಡೋದು ಸಹಜ. ಆದರೆ ಹೋರಾಟದ ನೆಪದಲ್ಲಿ ಕೆಲವೊಂದು ಅಗೌರವವಾಗಿ ಏನು ಇವತ್ತು ಹೋರಾಟ ಸಂದರ್ಭದಲ್ಲಿ ನಡೀತದಲ್ಲ, ವ್ಯಕ್ತಿಗತ ಇವತ್ತು ಯಾವುದೇ ಇವತ್ತು ಜಾತಿಯ ಇದರ ಮೇಲೆ ವ್ಯಕ್ತಿಗತವಾಗಿ ಹೋರಾಟ ಮಾಡುವ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ, ಅದು ಭಾಳ ಒಂದು ಕೆಲವಷ್ಟು ಸಮಾಜಕ್ಕನ್ನು ಕೆಲವಷ್ಟು ಜನರಿಗೆ ಅದು ಅವಮಾನ ಆಗ್ತದೆ. ನಮ್ಮ ಎಸ್ ಪಾಟೀಲ್ ನಡಹಳ್ಳಿಯವರು ಕಳೆದ 15-20 ವರ್ಷಗಳಿಂದ ಅವರೊಬ್ಬರು ಶಾಸಕರು, ಈಗ ಮಾಜಿ ಶಾಸಕರು. ದೇವರಪ್ರಿಗೆಯಲ್ಲಿ 2 ಬಾರಿ ಮತ್ತು ಮುದ್ದೇಬಿಹಾಳದಲ್ಲಿ 1 ಬಾರಿ ಅವರು ಜನಪ್ರತಿನಿಧಿ ಆಗಿದ್ದರು. ಅಂಥ ಸಂದರ್ಭದಲ್ಲಿ ಅನೇಕ ಸೋಷಿಯಲ್ ವರ್ಕ್ ಮಾಡಿದ್ದು ತಮ್ಗೆ ಗೊತ್ತದು. ಈಗ ನಾವು ಅವ್ರ ಬಗ್ಗೆ ಅವಮಾನ ಆಗಿದೆ ಅಂದ್ರೆ ನಾವು ಸುಮ್ ಕುಂದ್ರಕ್ಕಾಗೋದಿಲ್ಲ. ಸಾಕಷ್ಟು ಇವತ್ತು ಎಸ್ ಪಾಟೀಲ್ರ ಅಭಿಮಾನಿಗಳ ಇಡೀ ತಾಲೂಕಲ್ಲ, ಇಡೀ ರಾಜ್ಯದಲ್ಲಿ ಅದಾರ ಅವರು. ಸಾಕಷ್ಟು ಅವರು ರಾಜ್ಯ ಮಟ್ಟದ ಹೋರಾಟಗಾರರು, ಹೋರಾಟ ಮಾಡ್ತಾರೆ, ರೈತ ಮೋರ್ಚಾ ರಾಜ್ಯ ಅಧ್ಯಕ್ಷರು ಕೂಡ ಅವರು. ಹೀಗಿದ್ದಾಗೂ ಕೂಡ ಅವರು ಅವಮಾನ ರೀತಿಯಲ್ಲಿ ಹೋರಾಟದ ನೆಪದಲ್ಲಿ ಅವಮಾನ ರೀತಿಯಲ್ಲಿ ಅಲ್ಲಿ ಏನು ಮಾಡಿದ್ರು ನಾವು ಖಂಡನೆ ಮಾಡ್ತೀವಿ. ಇಡೀ ಇವತ್ತು ಎಸ್ ಪಾಟೀಲ್ ಅಭಿಮಾನಿ ಬಳಗ ನಾವು ಇವತ್ತು ಜಾತೀಯವಾಗಿ ಇದೆಲ್ಲಾಗಿ ನಾವು ಮಾಡಿಲ್ಲ. ಇಡೀ ಎಲ್ಲ ಪಕ್ಷದ ಎಲ್ಲ ನಾಯಕರು ಕೂಡ ಇಡೀ ನಾವು ಮುದ್ದೇಬಿಹಾಳ ಅಭಿಮಾನದಿಂದ ಇವತ್ತು ಖಂಡನೆ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ಎಸ್ ಪಾಟೀಲ್ ನಡಹಳ್ಳಿಯವ್ರ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಪದೇ ಪದೇ ಹೇಳಬೇಕಾಗಿಲ್ಲ. ಅವರ ಮಾಡಿದಂಥ ಸಾಮಾಜಿಕ ಕೆಲಸ ಇವತ್ತು ಸಾಕಷ್ಟು ಬಡ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಕೋಟಿಗಟ್ಟಲೆ ಅವರು ತಮ್ಮ ಸ್ವಂತ ದುಡ್ಡಿನಲ್ಲಿ ಇವತ್ತು ಶಾಸಕರಾಗೋಕ್ಕೂ ಪೂರ್ವದಲ್ಲಿ ಇವತ್ತು ಮಾಡ್ಯಾರ. ಲಕ್ಷಾಂತರ ಇವತ್ತು ಇಡೀ ನಮ್ಮ ಮುದ್ದೇಬಿಹಾಳ ತಾಲೂಕು ಅಷ್ಟೇ, ಇಡೀ ಜಿಲ್ಲೆ ಬೇರೆ ಬೇರೆ ತಾಲೂಕಿನಿಂದ ಬಂದಂಥ ಬಡ ಕುಟುಂಬಗಳಿಗೆ ಮದುವೆ ಕಾರ್ಯಕ್ರಮದಲ್ಲಿ ಇವತ್ತು ಆ ಸೌಭಾಗ್ಯವನ್ನು ಒದಗಿಸಿಕೊಟ್ಟಾರ. ಇವತ್ತು ಮನೆತನ ಯಾರು ಬರ್ತಾರೆ, ಇವತ್ತು ಯಾವುದೇ ಜಾತಿ ನೋಡಿಲ್ಲ ಅವರು, ನೀ ಜಾತಿ ಅವ ನೀ ಜಾತಿ ಎಂದೂ ದಾನ ಧರ್ಮ ಮಾಡಿಲ್ಲ. ಯಾವುದೇ ಕೇಳರೆ ಅವರು ದಾನ ದಾಸೋಹ ಇದನ್ನು ನಿರಂತರ ಅವ್ರ ಪ್ರತಿಕ್ರಿಯೆ ಅವರು ಮಾಡ್ಯಾರ. ಅದನ್ನ ಇಡೀ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಮಾಡ್ಯಾರ. ಅಂಥ ವ್ಯಕ್ತಿ ಇವತ್ತು 15 ವರ್ಷ ಇವತ್ತು ಅವರು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡು ಇವತ್ತು ಕೆಲಸ ಮಾಡುವ ವ್ಯಕ್ತಿ ಅಗೌರವವಾಗಿ ಅವ್ರು ಏನಾದರೂ ಯತ್ನಾಳಗೌಡರ ಬಗ್ಗೆ ಮಾತಾಡಿದ್ರೆ ನಮ್ಮದು ಏನಾದರೂ ಅಭ್ಯಂತರ ಇದ್ದಿಲ್ಲ. ಮಾತು ಅವರು ಮಾತನಾಡುವಾಗ ತಾವು ಮಾಧ್ಯಮದ ಮುಖಾಂತರ ಬಂದದ ನಾವು ನೋಡೀವಿ. ನಾವು ನೋಡಿದಿಷ್ಟು ಯತ್ನಾಳಗೌಡರ ಬಗ್ಗೆ ಅವರು ನಮ್ಮನೆಯ ಒಬ್ಬ ಹಿರಿಯ ಸದಸ್ಯ ಅವ್ರು ಮಾತಾಡಿದ ನಾ ಹೇಳಕತ್ತೀನಿ. ಹಿರಿಯ ಸದಸ್ಯ ಇವತ್ತ ಕಾರಣಾಂತರಗಳಿಂದ ಅವರು ಏನೋ ಕೆಲವೊಂದು ತಪ್ಪುಗಳಿಂದ ನಿರ್ಧಾರದಿಂದ ಇವತ್ತು ಹೈಕಮಾಂಡ್ ಅವ್ರು ನಿರ್ಧಾರ ತಗೊಂಡು ಅವರು ಉಚ್ಚಾಟನೆ ಮಾಡಿದ್ದು, ಅದ್ರ ಬಗ್ಗೆ ಅವರು ಪ್ರಸ್ತಾವನೆ ಮಾಡಿದ್ರು.
ಇಷ್ಟೆಲ್ಲ ನಾಯಕರ ಫೋಟೋಗಳನ್ನು ಅವಮಾನಕರವಾಗಿ ತುಳಿದು ಒದ್ದು ಅವಮಾನಿಸಿದಂಥ ವ್ಯಕ್ತಿಗಳು ಇವತ್ತು ಮತ್ತೆ BJP ಬರ್ತಾರೆ. ಯಾರ್ದು ಮನೆಯಲ್ಲ, BJP ಪಕ್ಷ ಯಾರ್ದು ಸ್ವಂತದ ಪಕ್ಷ ಅಲ್ಲ. ಅವ್ರು ಬರ್ತಾರೋ ಬಿಡ್ತಾರೋ ರಾಜ್ಯ ನಾಯಕರಿಗೆ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು, ಪಬ್ಲಿಕ್ ಬಿಟ್ಟಿದ್ದು. ಆದ್ರೆ ಬಂದ ಹೊತ್ನ್ಯಾಗ ಇಷ್ಟೆಲ್ಲ ಅವಮಾನಕರವಾದಂಥ ಫೋಟೋಗಳಿಗೆ ಅವಮಾನ ಮಾಡಿ ಅವ್ರಿಗೆ ಬರುವಂತ ಬಂದ್ರು ಎಂಥ ಮೋತಿ ಇಟ್ಕೊಂಡ್ ಬರ್ತಾರೆ ಇವರು.
ಬರಕ ಅಲ್ಲಿ ಏನ್ ಮೋತಿ ತೋರ್ಸಕ್ರ ಹೆಂಗಾರ ನಾಚಿಗಿಲ್ಲ ನನ್ಗ.
ಏಪ್ರಿಲ್ 10ರಂದು ಗುರುವಾರ ಬಸವೇಶ್ವರ ವೃತ್ತದಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಸ್ ಪಾಟೀಲ್ ನಡಹಳ್ಳಿಯವರ ಭಾವಚಿತ್ರಗಳಿಗೆ ಕ್ಷೀರಾಭಿಷೇಕ ಬೆಳಗ್ಗೆ 10 ಗಂಟೆಗೆ ಮಾಡಲಾಗುತ್ತದೆ. ಪತ್ರಿಕಾಗೋಷ್ಠಿಯಲ್ಲಿ ಕಾಶಿನಾಥ್ ಗೌಡ ಕಣ್ಣೂರ್, ಜಿಬಿ ಬಿರಾದಾರ್ ಮಡಿಕೇಶ್ವರ್, ಎಂಆರ್ ಪಾಟೀಲ್ ವಕೀಲರು, ಎಂಎಸ್ ಬಿರಾದಾರ್ ವಕೀಲರು, ಮಲ್ಲಯ್ಯ ಬಿರಾದಾರ್ ಚಂಡಿ, ಎಂಎಸ್ ಮುದ್ನೂರ್, ಗಿರೀಶ್ ಗೌಡ ಪಾಟೀಲ್ ಮುರಾಳ್, ಅಪ್ಪು ದನ್ನೂರ್, ಹನುಮಂತ ದೇವರಳ್ಳಿ, ರೇಖಾ ಕೊಂಡಗುಳಿ, ಗೌರಮ್ಮ ಹುಣಗುಂದ್ ಉಪಸ್ಥಿತರಿದ್ದರು.